ನೆನಪುಗಳ ಉದ್ಯಾನ. ಬಿಸಿಲಿನ ಮಧ್ಯಾಹ್ನದ ವೇಳೆಯಲ್ಲಿ ಯುವ ಆಲಿವರ್ ತನ್ನ ಅಜ್ಜಿಯ ಸ್ನೇಹಶೀಲ ಮನೆಗೆ ಬರುತ್ತಿರುವಾಗ ಸುತ್ತಮುತ್ತಲಿನ ಉದ್ಯಾನವನದಲ್ಲಿರುವ ಹೂವುಗಳನ್ನು ಕಣ್ತುಂಬಿಕೊಳ್ಳುತ್ತಾ ಹೀಗೆ ಯೋಚಿಸುತ್ತಾನೆ.
ಆಹಾ, ಎಷ್ಟು ಸುಂದರವಾಗಿದೆ ಈ ಉದ್ಯಾನವನವು. ನಾನು ಯಾವಾಗ ಅಜ್ಜಿಯನ್ನು ಭೇಟಿ ಮಾಡಿ ಈ ಸುಂದರವಾದ ಉದ್ಯಾನದ ಬಗ್ಗೆ ತಿಳಿದುಕೊಳ್ಳುವ ಆತುರ ಹೆಚ್ಚಾಗಿದೆ.
ಈ ರೀತಿ ಅಂದುಕೊಳ್ಳುತ್ತಾ ಯುವ ಆಲಿವರ್ ಅಜ್ಜಿಯ ಮನೆಗೆ ಬರುತ್ತಿರುತ್ತಾನೆ. ಅಜ್ಜಿಯು ತನ್ನ ಮೊಮ್ಮಗನಾದ ಯುವ ಆಲಿವರ್ ಬರುತ್ತಿರುವುದನ್ನು ಕಂಡು ಬಾಗಿಲಿನ ಬಳಿ ನಿಂತು ನೋಡುತ್ತಿರುತ್ತಾಳೆ.
ಯುವ ಆಲಿವರ್.
ಹರ್ಷದಿಂದ ಕುಣಿಯುತ್ತಾ ಅಜ್ಜಿಯ ಬಳಿಗೆ ಆಲಿವರ್ ಓಡಿ ಬರುತ್ತಾನೆ.
ಯುವ ಆಲಿವರ್, ಒಬ್ಬನೇ ಬಂದಿದ್ದೀಯೇನೋ? ಈ ಅಜ್ಜಿಯ ನೆನಪು ಈಗ ಆಯಿತಾ?
ಬಾ ಎಂದು ಅಪ್ಪಿಕೊಂಡಳು. ಆಗ ಮೊಮ್ಮಗ.
ಅಜ್ಜಿ, ನನ್ನನ್ನು ನಿನ್ನ ಸುಂದರವಾದ ತೋಟಕ್ಕೆ ಕರೆದುಕೊಂಡು ಹೋಗುವೆಯಾ? ಅಲ್ಲಿ ನೋಡು ಆಲಿವರ್, ನಾನು ಹುಡುಗಿಯಾಗಿದ್ದಾಗ ನಿನ್ನ ಅಜ್ಜನ ಜೊತೆಯಲ್ಲಿ ನೆಟ್ಟ ಗಿಡ ಇಂದು ಹೆಮ್ಮರವಾಗಿ ನೆರಳನ್ನು ಗಾಳಿಯನ್ನು ಕೊಡುವ ಮರ ಇದು ಆಗಿದೆ. ಅಜ್ಜಿ, ನಾನೊಂದು ಪ್ರಶ್ನೆ ಕೇಳಲಾ? ಏನು ಮಗು? ಈಗ ನಾನು ಬೀಜ ಬಿತ್ತಿರುವ ಬೀಜಗಳು ಮೊಳಕೆಯೊಡೆದು ಗಿಡ ಚಿಗುರಿ ಮುಂದೊಂದು ದಿನ ನಾನು ದೊಡ್ಡವನಾದ ಮೇಲೆ ಹೀಗೆ ಹೆಮ್ಮರವಾಗಿ ಬೆಳೆದು ದಾರಿಯಲ್ಲಿ ಹೋಗಿ ಬರೋರಿಗೆ ಗಾಳಿ ನೆರಳು ಕೊಡುತ್ತದೆ ಅಲ್ವಾ?
ಅಜ್ಜಿ ಮುಗುಳ್ನಗುತ್ತಾ ಹೀಗೆ ಹೇಳುತ್ತಾಳೆ.
ಹೌದು ಮಗು, ನೀನು ಹೇಳುವುದು ಸರಿ.
ಅಜ್ಜಿ ತನ್ನ ಪ್ರೀತಿಯ ಜೊತೆಗಿದ್ದ ಪ್ರತಿ ಭೇಟಿ ಮತ್ತು ಅವರ ನೆನಪನ್ನು ಮಾಡುತ್ತಾ ತೋಟದಲ್ಲಿ ಶಾಶ್ವತವಾಗಿ ವರ್ಷಗಳು ಉರುಳಿದಂತೆ ಅವರ ಪ್ರೀತಿಯೂ ಕೂಡ ಉದ್ಯಾನವನದಲ್ಲಿ ಶಾಶ್ವತವಾಗಿ ಅರಳುತ್ತಲೇ ಇತ್ತು.
ನೆನಪುಗಳು ಹೂವುಗಳಂತೆ ಬೆಳೆಯುತ್ತದೆ ಮತ್ತು ಪ್ರೀತಿ ಉಂಟಾಗುತ್ತದೆ ಅಂತ. ನೀನು ಇವಾಗಿಂದಲೇ ಬಿತ್ತಿರುವ ಬೀಜಕ್ಕೆ ಬೇಕಾದ ನೀರು, ಗೊಬ್ಬರವನ್ನು ಹಾಕಿ ಪೋಷಿಸು. ಆವಾಗ ಇದೇ ತರನಾದ ಮರವು ಬೆಳೆದು ನೆರಳನ್ನು ಕೊಡುತ್ತದೆ.
ಈ ಕತೆ ಏನು ಹೇಳುತ್ತೆ ಅಂದರೆ, ಗಿಡಗಳನ್ನು ನೆಟ್ಟು ಪೋಷಿಸಿ, ಆ ನೆಟ್ಟ ಗಿಡಕ್ಕೆ ಪ್ರೀತಿಯನ್ನು ಹಂಚಿದರೆ ಮುಂದೊಂದು ದಿನ ನಮಗೆ ನೆರಳನ್ನು ಕೊಡುತ್ತದೆ.